ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ನಾನಿವತ್ತು ಕುಕ್ಕರ್ನಲ್ಲಿ ತುಂಬ ಸುಲಭವಾಗಿ ಕೇಕ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬೇಕ್ರಿಯಲ್ಲಿ ಯಾವ ರೀತಿ ಪ್ಲೇನ್ ಕೇಕ್ ಇರುತ್ತೋ ಅದೇ ರೀತಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಮತ್ತು ತುಂಬ ಸಾಫ್ಟಾಗಿರುತ್ತೆ. ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅದಕ್ಕೆ ಏನೇನು ಪದಾರ್ಥಗಳು ಬೇಕು ನೋಡೋಣ ಬನ್ನಿ.
ಇವಾಗ ಕುಕ್ಕರ್ ತೊಗೊಂಡಿದ್ದೀನಿ ಕೇಕ್ ಮಾಡೋದಕ್ಕೆ. ಅದಕ್ಕೆ ಅರ್ಧ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಸುತ್ತಲೂ ಸ್ಪ್ರೆಡ್ ಮಾಡ್ಕೋಬೇಕು. ಎಣ್ಣೆ ಹಾಕಿದ ನಂತರ ಇವಾಗ ಅದಕ್ಕೆ ಬೇಕಿಂಗ್ ಪೇಪರ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮನೇಲೇ ಒಂದು ಗಟ್ಟಿಯಾದ ಬಿಳಿ ಪೇಪರ್ ತಗೊಳ್ಳಿ, ಅದಕ್ಕೆಲ್ಲ ಎಣ್ಣೆ ಹಾಕೋಬೇಕು. ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮನೇಲೂ ಪೇಪರ್ ಇಲ್ಲ ಅಂದರೆ ಪರವಾಗಿಲ್ಲ, ಮೈದಾನೇ ಹಾಕೋಬೋದು. ಪೇಪರ್ ಇದ್ದರೆ ತಕ್ಷಣಕ್ಕೆ ಬೇಕಿಂಗ್ ಪೇಪರ್ ರೆಡಿ ಆಗುತ್ತೆ ಒಂದೇ ನಿಮಿಷದಲ್ಲಿ. ನೋಡಿ, ಪೇಪರ್ ಆಗಿದೆ. ನಾನು ಕುಕ್ಕರ್ ಒಳಗಡೆ ಇಡ್ತಾ ಇದ್ದೀನಿ. ಇವಾಗ ಕೇಕ್ ಮಾಡೋದಕ್ಕೆ 2 ಮೊಟ್ಟೆ ತಗೊಂಡಿದ್ದೀನಿ. ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಬೇಕು, ಮೊಟ್ಟೆ ಎಲ್ಲ ಇದಾಗಬೇಕು ಸ್ವಲ್ಪ. ನೋಡಿ, ಇಷ್ಟಿದು ಹಿಂಗೆ ಮಾಡ್ಕೋಬೇಕು ಸ್ವಲ್ಪ. ನಾನು ಕಾಫಿ ಕುಡಿಯೋ ಗ್ಲಾಸ್ ಇರುತ್ತಲ್ಲ, ಅದರಲ್ಲಿ ಒಂದು ಲೋಟ ಸಕ್ಕರೆ ತಗೋತಾ ಇದ್ದೀನಿ. ಕೇಕ್ ಮಾಡೋದಕ್ಕೆ ಅಳತೆ ಪ್ರಕಾರ ಮಾಡಿದ್ರೇ ಕೇಕ್ ನೀಟಾಗಿ ಬರುತ್ತೆ. ಇವಾಗ ಮೊಟ್ಟೆಯಲ್ಲಿ ಸಕ್ಕರೆ ಕರಗಬೇಕು, ಕರಗೋ ಥರ ತಿರುಗಿಸ್ತಾ ಇರಬೇಕು. ನಾನು ಯಾವ ಲೋಟದಲ್ಲಿ ಸಕ್ಕರೆ ತಗೊಂಡಿದ್ದೋ ಅದೇ ಲೋಟದಲ್ಲಿ ಅರ್ಧ ಲೋಟ ಎಣ್ಣೆ ತಗೊಂಡಿದ್ದೀನಿ, ಸನ್ಪ್ಯೂರ್ ಎಣ್ಣೆ. ನೀವು ಎಣ್ಣೆ ಬದಲು ತುಪ್ಪ ಬೇಕಾದರೂ ಹಾಕೋಬೋದು. ಕಾಯಿಸಿಟ್ಟಿರೋ ಹಾಲು ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ. ಅರ್ಧ ಲೋಟ ಹಾಕ್ತಾಯಿದ್ದೀನಿ. ಎಲ್ಲನೂ ಒಂದೇ ಲೋಟದಲ್ಲಿ ಅಳತೆ ಮಾಡ್ಕೊಂಡು ಹಾಕೋಬೇಕು ನೀಟಾಗಿ. ಇವಾಗ ನಾನು ಒಂದು ಲೋಟ ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ಒಟ್ಟು ಏನೋ 2 ಲೋಟ ಮೈದಾ ಹಿಟ್ಟು ಹಾಕ್ತೀನಿ. 2 ಲೋಟ ಮೈದಾ, 1 ಲೋಟ ಸಕ್ಕರೆ, ಅರ್ಧ ಲೋಟ ಎಣ್ಣೆ, ಅರ್ಧ ಲೋಟ ಹಾಲು, 2 ಮೊಟ್ಟೆ. ಮೊಟ್ಟೆ ಬದಲು ನೀವು ಅರ್ಧ ಲೋಟ ಮೊಸರು ಹಾಕೋಬಹುದು. ಇವಾಗ ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಒಂದು ಗಂಟೆ ಇಲ್ದಂಗೆ ರೆಡಿಯಾಗಿದೆ. ಇವಾಗ ನಾನು ಸೋಡಾ ಹಾಕ್ತಾಯಿದ್ದೀನಿ. ಬೇಕಿಂಗ್ ಸೋಡಾ ಹಾಕಿದ್ದೀನಿ, ಅದಿಲ್ಲ ಅಂದರೆ ಅಡುಗೆ ಸೋಡಾ ಹಾಕೋಬೋದು. ಏಲಕ್ಕಿ ಹಾಕಿದ್ದೀನಿ.
ಈಗ ಕೇಕ್ ಬ್ಯಾಟರ್ ರೆಡಿಯಾಗಿದೆ ನೋಡಿ. ಇಷ್ಟು ಗಟ್ಟಿ ಇರಬೇಕು, ಜಾಸ್ತಿ ಅತಿಯಾಗಿ ತೆಳ್ಳಗೂ ಇರಬಾರ್ದು. ಈಗ ಒಂದ್ಸಲಿ ಟಪ್ ಮಾಡಬೇಕು. ಹಂಚು ಮೊದಲೇ ಕಾಯಕ್ಕಿಟ್ಟಿದ್ದೆ. ನಿಮ್ಮ ಮನೇಲಿ ರೊಟ್ಟಿ ಮಾಡ್ತೀರಲ್ಲ ಆ ಥರ ಹಂಚಿದ್ರೆ ಇಡಿ. ನಾನು ಹಳೆ ಹಂಚಿತ್ತು ನಮ್ಮ ಮನೇಲಿ, ಅದನ್ನು ಇಟ್ಟಿದ್ದೀನಿ. ಒಂದು 30 ನಿಮಿಷ ಇವಾಗ ಬೇಯಬೇಕು. ಸಣ್ಣ ಉರಿಲೇ ಕ್ಲೋಸ್ ಮಾಡ್ತಾಯಿದ್ದೀನಿ. ಇವಾಗ ಚಾಕು ಹಾಕಿ ನೋಡ್ತಾ ಇದ್ದೀನಿ, ಅದಕ್ಕೆ ಏನಾದ್ರು ಮೆತ್ಕೊಂಡ್ರೆ ಇನ್ನೂ ಬೇಯಬೇಕು ಅಂತ. ನೀವು 30 ನಿಮಿಷ ಆದಮೇಲೆ ತೆಗ್ದಿಟ್ರೆ ಏನಾದ್ರು ಬೇಯಬೇಕು ಅಂದರೆ ಇನ್ನೂ ಒಂದು 10 ನಿಮಿಷ ಇಡಿ. ಇವಾಗ ಬೆಂದಿದೆ, ಸುತ್ತನೂ ಇದು ಬಿಡಿಸ್ತಾ ಇದ್ದೀನಿ. ಈಗ ನಾನೊಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ ನೋಡಿ. ಸ್ವಲ್ಪನೂ ಎಲ್ಲೂ ಯಂತ್ರಲ್ಲೂ ಕುಕ್ಕರಲ್ಲಿ ಕಚ್ಕೊಂಡೇ ಇಲ್ಲ ಒಂದು ಸ್ವಲ್ಪನೂ, ಎಷ್ಟು ನೀಟಾಗಿ ಬೆಂದಿದೆ ಎಲ್ಲ. ಇವಾಗ ಪೇಪರ್ ತೆಗಿತಾ ಇದ್ದೀನಿ ನೋಡಿ, ಎಷ್ಟು ನೀಟಾಗಿ ಬೆಂದಿದೆ ಎಲ್ಲ. ಮೇಲೂ ಕೂಡ ಎಲ್ಲೂ ಜಾಸ್ತಿ ಕಪ್ಪಂದಿಲ್ಲ, ಸೀದೋಗಿಲ್ಲ. ಮನೇಲೇ ಈ ಥರ ಈಸಿಯಾಗಿ ಮಾಡ್ಕೋಬೋದು. ಟ್ರೈ ಮಾಡಿ ನೀವು ಒಂದ್ಸಲಿ. ಎಷ್ಟು ಸ್ಮೂತಾಗಿದೆ ನೋಡಿ. ಇನ್ನೊಂದು ಪೀಸ್ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಒಂದ್ಸಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಾನು ಏನೇ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ.